ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಮೂರು ದಿನ ಕಂಟಿನ್ಯೂಸ್ ಮಾರ್ಕೆಟ್ ರಜೆ ಇದ್ದಿದ್ದರಿಂದ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇ stock I R C T C ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಒಂದು ನ್ಯೂಸ್ ನ ಕವರ್ ಮಾಡಿದ್ದೀನಿ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ. ಸೊ ಆಕ್ಸಿಡೆಂಟ್ ಆಗಿದೆ ವೆಸ್ಟ್ ಬೆಂಗಾಲ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು, ಕಾಂಚನ್ಜುಂಗ ಎಕ್ಸ್ಪ್ರೆಸ್ ಟ್ರೈನ್ಗೆ ಹಿಂದಿನಿಂದ ಬಂದಂತ ಗೂಡ್ಸ್ ಟ್ರೈನ್ ಡಿಕ್ಕಿ ಹೊಡೆದಿದೆ. ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಪ್ರಕಾರ ಹದಿನೈದು ಜನರ ಸಾವಾಗಿದೆ ಹಾಗೂ ಅರವತ್ತಕ್ಕಿಂತ ಜಾಸ್ತಿ ಜನರಿಗೆ ಗಾಯ ಆಗಿದೆ ಅಂತ ಬಂದಿದೆ. ಮೇ ಬಿ ನಂಬರ್ಸ್ ಜಾಸ್ತಿ ಕೂಡ ಆಗ್ಬೋದು. ಹಾಗಾಗಿ I R C T C ಸುದ್ದಿಯಲ್ಲಿರುತ್ತೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಬಟ್ ನೋಡೋಣ, ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ ಈ ಸ್ಟಾಕ್ ಅನ್ನ, ಯಾವ ರೀತಿ ಪರ್ಫಾರ್ಮೆನ್ಸ್ ಅಥವಾ ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ಹಾಗೆ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಕೂಡ ಭಯಪಡುವಂತದ್ದೇನಿಲ್ಲ. ಯಾಕಂದ್ರೆ ನಾಳೆ ನೆಗೆಟಿವ್ ಆಯ್ತು ಅಂದ ತಕ್ಷಣ ಲಾಂಗ್ ಟರ್ಮ್ ಅಲ್ಲಿ ಡೌನ್ ಆಗುತ್ತೆ ಅಂತ ಏನಲ್ಲ. ಸೊ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ. ಬಟ್ ಬಂದಿರೋದಂತೂ ಬ್ಯಾಡ್ ನ್ಯೂಸ್. ಈ ತರದ ನ್ಯೂಸ್ಗಳು ಬರಬಾರದು, ಈ ತರದ ಆಕ್ಸಿಡೆಂಟ್ಗಳು ಖಂಡಿತ ಆಗಬಾರ್ದು. ಬಟ್ ಏನ್ ಮಾಡೋಕ್ಕಾಗತ್ತೆ, ಹ್ಯೂಮನ್ ಎರರ್ಸ್ ಕೆಲವೊಂದ್ಸಲ ಆಗುತ್ತೆ. ಸೊ ನೋಡೋಣ ಮುಂದುವರೆದು ಈ ಆಕ್ಸಿಡೆಂಟ್ ಬಗ್ಗೆ ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಹಾಗೆ ಈ ಆಕ್ಸಿಡೆಂಟ್ಗೆ ಸಂಬಂಧಪಟ್ಟಂತೆ H B L power systems ಸುದ್ದಿಯಲ್ಲಿರುತ್ತೆ ಹಾಗೂ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್, ಈ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ. ಕಾರಣ ಈ ಎರಡು ಸ್ಟಾಕ್ಗಳು ಕೂಡ railway safety systems and technologies ಅಲ್ಲಿ ಕೆಲಸ ಮಾಡ್ತವೆ. ಕವಚ್ ಅಂತ ಏನ್ ಸಿಸ್ಟಮ್ ಇದೆ, ಆ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತವೆ Kernex micro systems and H B L power systems. ಈ ಎರಡು ಸ್ಟಾಕ್ಗಳು ಕೂಡ ನಾಳೆ ಸುದ್ದಿಯಲ್ಲಿರ್ತವೆ. ಮೇ ಬಿ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಯಾಕೆಂತಂದ್ರೆ ಈ ರೀತಿಯ ಆಕ್ಸಿಡೆಂಟ್ಗಳು ಪದೇ ಪದೇ ಆಗ್ತಿದ್ದಾಗ ಸರ್ಕಾರ ಬೇಗ ಕವಚ್ ಅಥವಾ ಈ ಆಂಟಿ ಕೊಲಿಷನ್ ಸಿಸ್ಟಮ್ ಏನಿದೆ ಇದನ್ನ ಇಂಪ್ಲಿಮೆಂಟ್ ಮಾಡುವಂತ ನಿರ್ಧಾರವನ್ನ ಮಾಡಬಹುದು ಫಾಸ್ಟ್ ಆಗಿ. ಆ ಕಾರಣದಿಂದ ಈ ಸ್ಟಾಕ್ಗಳಲ್ಲಿ ಬೈಯಿಂಗ್ ಕೂಡ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ಈ ಹಿಂದೆ ಆಕ್ಸಿಡೆಂಟ್ ಆದಾಗಲೂ ಕೂಡ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ಈ ಎರಡು ಸ್ಟಾಕ್ಗಳನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ. ಬಟ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು, ಅದು ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock H B L power ಆದ್ರೆ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ನೋಡಬಹುದು, ಬರೀ ಆರ್ನೂರ ನಲವತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅತಿ ಹೆಚ್ಚು ರಿಸ್ಕ್ ಇರುವಂತಹ ಸ್ಟಾಕ್ಗಳು. ಹಾಗಾಗಿ ಅದನ್ನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಾಳೆ ರ್ಯಾಲಿ ಬಂತು ಅಂದ ತಕ್ಷಣ ಬೈ ಮಾಡೋದು ಸರಿಯಾದ ಡಿಸಿಷನ್ ಆಗೋದಿಲ್ಲ. ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ. ನಂತರ ಸೋಲಾರ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಇದ್ರ ಬಗ್ಗೆ ಕೂಡ ಈಗಾಗಲೇ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. Nagastra one suicide drone systems deliver ಆಗಿದೆ ಆರ್ಮಿಗೆ ಫಸ್ಟ್ ಬ್ಯಾಚ್. ನೀವು ಇಲ್ಲೇ ನೋಡಬಹುದು, Army inducts indigenous Nagastra one kamikaze drones from Solar Industries. Headline ಅಲ್ಲೇ ಇದೆ ಸೋಲಾರ್ ಇಂಡಸ್ಟ್ರೀಸ್ ಅಂತ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೀನಿ. ಹಾಗೆ ಈ ಹಿಂದೆ ಸಾಕಷ್ಟು ಸಲ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಕಂಪನಿ ಕೊಟ್ಟಿದೆ ಅಂತ.
ಲಾಸ್ಟ್ ಒನ್ ಇಯರ್ ಅಲ್ಲಂತೂ exceptional performance, one fifty seven percent rally stock ಅಲ್ಲಿ ಕಂಡು ಬಂದಿದೆ. ಭರ್ಜರಿ ಪರ್ಫಾರ್ಮೆನ್ಸ್, ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನಾಳೆ ಈ ನ್ಯೂಸ್ ನ ಕಾರಣಕ್ಕೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ವೋಡಾಫೋನ್ ಐಡಿಯಾ, ಇದ್ರ ಬಗ್ಗೆ ಕೂಡ ಈಗಾಗಲೇ ಮೊನ್ನೆ ವಿಡಿಯೋ ಕವರ್ ಮಾಡಿದ್ದೀನಿ. ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿಯನ್ನ ಕವರ್ ಮಾಡಿದ್ದೀನಿ. ಇಂಡಸ್ ಟವರ್ ಅಲ್ಲಿ entire twenty one percent holding ಅನ್ನ ಸೆಲ್ ಮಾಡಬಹುದು ಅಂತ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಮೊನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೂ ಆಶ್ಚರ್ಯ ಪಡುವಂತದ್ದಿರಲ್ಲ, ಆದ್ರೆ ಹುಷಾರಾಗಿರ್ಬೇಕಾಗಿರುವಂತದ್ದು. ನೀವು ಇಲ್ಲಿ ನೋಡಬಹುದು, ಕೋಟಕ್ ಮಹೀಂದ್ರಾ ಗ್ರೂಪ್ ನ ಉದಯ್ ಕೋಟಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, "Robbing Peter to pay Paul." ಅಂದ್ರೆ ವೋಡಾಫೋನ್ ಐಡಿಯಾ ಬಗ್ಗೆ. ಅಂದ್ರೆ ಒಬ್ಬರ ಹತ್ರ ಕದ್ದು ಇನ್ನೊಬ್ಬರಿಗೆ ಪೇ ಮಾಡ್ತಿದ್ದಾರೆ ಅಂತ ಇದರ ಅರ್ಥ, robbing Peter to pay Paul. ಹಾಗಾಗಿ ಸಾಧ್ಯವಾದಷ್ಟು ಕೇರ್ಫುಲ್ ಆಗಿರೋದು ಒಳ್ಳೇದು ಇಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಮುಂಚೆ. ಸೊ ನಾನಂತೂ ಅವಾಯ್ಡ್ ಮಾಡ್ತೀನಿ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನೆಕ್ಸ್ಟ್ ಅಲೆಂಬಿಕ್ ಫಾರ್ಮಾ. ಈ ಸ್ಟಾಕ್ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು ಇಂಜೆಕ್ಷನ್ಗೆ U S F D approval ಸಿಕ್ಕಿದೆ. ಆ ಕಾರಣದಿಂದ ಅಲೆಂಬಿಕ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಹದಿನೇಳುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನಲವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್. ಇಲ್ಲೂ ಕೂಡ ನೋಡಬಹುದು, ಟ್ವೆಂಟಿ ಟ್ವೆಂಟಿ ನಂತರ ತುಂಬಾ ಒಳ್ಳೆ ಡೌನ್ ಫಾಲ್ ಬಂದಿತ್ತು. ಈಗ ಒಂದಷ್ಟು ರಿಕವರಿ ಆಗಿದೆ, ಬಟ್ ಇನ್ನು ಫುಲ್ಲಿ ರಿಕವರಿ ಆಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಸ್ಟಾಕ್. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ವಿಷ್ಣು ಪ್ರಕಾಶ್ ಪುಂಗ್ಲಿಯಾ, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂಬೈನೂರ ಎಂಟು ಮಿಲಿಯನ್ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ವಿಷ್ಣು ಪ್ರಕಾಶ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ನೀವು ಇಲ್ಲಿ ನೋಡಬಹುದು, ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಸೊ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ಈ ಸ್ಟಾಕ್ ಅನ್ನು ಕೂಡ. ನಂತರ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನೀಸ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ಪೇಟಿಎಂ ಇಂದ ಒಂದು ಬಿಸ್ನೆಸ್ ಅನ್ನ ಬೈ ಮಾಡಬಹುದು ಅಂತ. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, "ಪೇಟಿಎಂ ಕಾ ಮೂವಿ ಟಿಕೆಟಿಂಗ್ ಬಿಸ್ನೆಸ್ ಖರೀದೇಗಾ ಝೊಮ್ಯಾಟೊ", ಈ ರೀತಿಯ ನ್ಯೂಸ್ ಬಂದಿದೆ. ಅದಕ್ಕೆ ಕಂಪನಿಯಿಂದ ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ನಾವು ಮಾತುಕತೆ ಆಡ್ತಾ ಇದ್ದೀವಿ, ಬಟ್ ಇನ್ನು ಡೀಲ್ ಫೈನಲ್ ಆಗಿಲ್ಲ ಅಂತ ಹೇಳಿದೆ ಕಂಪನಿ. ಅಂದ್ರೆ movie ticketing business, movie ticket booking business ಅನ್ನ ಬೈ ಮಾಡೋದ್ರ ಬಗ್ಗೆ. ಹಾಗಾಗಿ ಝೊಮ್ಯಾಟೊ ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಮೇ ಬಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ನೆಕ್ಸ್ಟ್ ಪೇಟಿಎಂ ಕೂಡ ಸುದ್ದಿಲಿರುತ್ತೆ ಇದೇ ಕಾರಣಕ್ಕೆ. ಎರಡು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನೀವು ಇಲ್ಲಿ ನೋಡಬಹುದು, "Zomato, Paytm clarify speculative acquisition reports, say deal valuation yet to be decided." ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ. ಝೊಮ್ಯಾಟೊಗಂತೂ ಪಾಸಿಟಿವ್ ನ್ಯೂಸ್, ಅದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನೋಡಬೇಕು. ಬಟ್ ಪೇಟಿಎಂ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋ ಕುತೂಹಲ ಖಂಡಿತ ಇದೆ. ನೋಡೋಣ ಎರಡು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನಾಳೆ. ನಂತರ ಗೋದಾವರಿ ಪವರ್ ಅಂಡ್ ಇಸ್ಪತ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬೈಬ್ಯಾಕ್ ಅನ್ನು ಅನೌನ್ಸ್ ಮಾಡಿದೆ. ಕಂಪನಿ ಮುನ್ನೂರೊಂದು ಕೋಟಿ ಬೈಬ್ಯಾಕ್ ಅನೌನ್ಸ್ ಮಾಡಿದೆ. ಜೊತೆಗೆ ಟೆಂಡರ್ ಆಫರ್ ಮೂಲಕ ಬೈಬ್ಯಾಕ್ ಮಾಡ್ತಾ ಇದೆ. ಪ್ರೈಸ್ ಸಾವಿರದ ನಾನೂರು ರೂಪಾಯಿ ಫಿಕ್ಸ್ ಮಾಡಿದೆ. ಅರೌಂಡ್ ತರ್ಟಿ ಪರ್ಸೆಂಟ್ ಪ್ರೀಮಿಯಂಗೆ ಸ್ಟಾಕ್ ಅನ್ನ ಬೈ ಮಾಡ್ತಾ ಇದೆ. ನೋಡಬಹುದು, ಕಂಪನಿಯ ಸ್ಟಾಕ್ ಪ್ರೈಸ್ ಸಾವಿರದ ಎಪ್ಪತ್ತೆಂಟಿದೆ. ಕಂಪನಿ ಬೈ ಮಾಡ್ತಿರೋದು ಸಾವಿರದ ನಾನೂರು ರೂಪಾಯಿ ಕೊಟ್ಟು. ಹಾಗಾಗಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇದೆ ಈ ಸ್ಟಾಕ್ ಅಲ್ಲೂ ಕೂಡ. ನಿಮ್ಮ ರಾಡಾರ್ ಅಲ್ಲಿ ಇಟ್ಕೊಂಡಿರಿ. ನೀವೆಲ್ಲೂ ಕೂಡ ನೋಡಬಹುದು, ಮುನ್ನೂರ ಒಂದು ಕೋಟಿ ಬೈಬ್ಯಾಕ್, ತರ್ಟಿ ಪರ್ಸೆಂಟ್ ಪ್ರೀಮಿಯಂ ಕೊಟ್ಟು ಬೈ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯೂಶಲಿ ಈ ರೀತಿಯ ಸನ್ನಿವೇಶದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ನೋಡೋಣ, ಸ್ಟಿಲ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ ಈ ಸ್ಟಾಕ್ ಅನ್ನು ಕೂಡ. ನಂತರ ಟಿ ಸಿ ಎಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಟಿ ಸಿ ಎಸ್ ಗೆ ಅಮೆರಿಕದ ಕೋರ್ಟ್ ಪೆನಾಲ್ಟಿ ಹಾಕಿದೆ.
ನೀವು ಇಲ್ಲಿ ನೋಡಬಹುದು, ಸುಮಾರು ಸಾವಿರದ ಆರುನೂರು ಕೋಟಿ ಫೈನ್ ಹಾಕಿದೆ ಅಮೆರಿಕದ ಒಂದು ಕೋರ್ಟ್ ಟ್ರೇಡ್ ಸೀಕ್ರೆಟ್ ಮಿಸ್ ಅಪ್ರಾಪ್ರಿಯೇಷನ್ಗೆ ಅಂತ. ಹಾಗಾಗಿ ಟಿ ಸಿ ಎಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. So may be negative impact ಆದ್ರೂ ಆಗ್ಬೋದು ನ್ಯೂಸ್. ಯಾಕಂದ್ರೆ ಸಾವಿರದ ಆರ್ನೂರು ಕೋಟಿ ಅಂದ್ರೆ ಸಣ್ಣ ಅಮೌಂಟ್ ಏನಲ್ಲ. ಏನೋ ಐವತ್ತು ನೂರು ಕೋಟಿ ಆಗಿದ್ದಿದ್ರೆ ಅಷ್ಟು ಬಿಗ್ ರಿಯಾಕ್ಷನ್ ಇರ್ತಾ ಇರ್ಲಿಲ್ವೇನೋ. ಬಟ್ ಸಾವಿರದ ಆರ್ನೂರು ಕೋಟಿ ಹ್ಯೂಜ್ ಅಮೌಂಟ್. ಹಾಗಂತ ಪೇ ಮಾಡುತ್ತೆ ಅಂತಲ್ಲ, ಮೇ ಬಿ ಕಂಪನಿ ಮತ್ತೆ ಅದನ್ನ ಪ್ರಶ್ನೆ ಮಾಡಬಹುದು. ಅದಾಗುತ್ತಾ ಇಲ್ವೋ ಗೊತ್ತಿಲ್ಲ. ಸ್ಟಿಲ್ ನಾಳೆ ಟಿ ಸಿ ಎಸ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ H C L Technologies H C L Technologies result ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಜುಲೈ ಹನ್ನೆರಡನೇ ತಾರೀಕು ಕಂಪನಿ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಕ್ಕೆ ಹೊರಟಿದೆ. ಅದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಆ ಕಾರಣದಿಂದ ಸುದ್ದಿಲಿರುತ್ತೆ. ಹಾಗಂತ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ ಅಂತಲ್ಲ, ಬಟ್ ರಿಸಲ್ಟ್ ಅಪ್ಡೇಟ್ ಅನ್ನ ಈಗಾಗಲೇ ಕಂಪನಿ ತುಂಬಾನೇ ಅಡ್ವಾನ್ಸ್ ಆಗಿ ಕೊಟ್ಟಿದೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿದೆ, ಯೂಶುವಲಿ ಟಿ ಸಿ ಎಸ್ ನ ರಿಸಲ್ಟ್ ಫಸ್ಟ್ ಬರುತ್ತೆ, ನಂತರ ಇನ್ಫೋಸಿಸ್, ಆಮೇಲೆ ಎಚ್ ಎಲ್ ಟೆಕ್, ವಿಪ್ರೋ ಇವೆಲ್ಲಾನು ಕೂಡ ಬರಕ್ ಶುರು ಆಗುತ್ತೆ. ಸೊ ಜುಲೈ ಹನ್ನೆರಡು ಅಂದ್ರೆ ಅದಕ್ಕೆ ಮುಂಚೆ ಟಿ ಸಿ ಎಸ್ ಅಥವಾ ಇನ್ಫೋಸಿಸ್ ನ ನಂಬರ್ಸ್ ಬಂದೇ ಬಂದಿರುತ್ತೆ. ನೋಡೋಣ ಅದನ್ನ ಆಗ. ನಂತರ ಸೋಮ್ ಡಿಸ್ಟಿಲರೀಸ್ ಅಂಡ್ ಬ್ರೇವರೀಸ್, ಈ ಸ್ಟಾಕ್ ಸುದ್ದಿಲಿರುತ್ತೆ. ಖಂಡಿತ ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಆಕ್ಚುಲಿ ನ್ಯೂಸ್ ಅನ್ನ ನೋಡಿ ನನಗೂ ಕೂಡ ಬೇಜಾರಾಯ್ತು ಅಂತ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ನೀವು ಇಲ್ಲಿ ನೋಡಬಹುದು, fifty eight child workers with burnt hands rescued from Som Distilleries liquor factory. ಆ ಕಂಪನಿಯ ಫ್ಯಾಕ್ಟರಿಯಿಂದ ಐವತ್ತೆಂಟು ಮಕ್ಕಳನ್ನ ರಕ್ಷಿಸಿದ್ದಾರೆ. ಅದರಲ್ಲೂ ಅವರ ಕೈಗಳು ಸುಟ್ಟ ಸ್ಥಿತಿಯಲ್ಲಿರುವಂತ ಮಕ್ಕಳು. ಅಂದ್ರೆ ಚೈಲ್ಡ್ ಲೇಬರ್ಸ್ ಅನ್ನ ಕಂಪನಿ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಈ ರೀತಿಯ ಮೂವ್ಗಳನ್ನ ಖಂಡಿತ ಯಾರು ಸಪೋರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ಮಿಸ್ಟೇಕ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು ಕಂಪನಿ. ಹಾಗಾಗಿ ಸೋಮ್ ಡಿಸ್ಟಿಲರೀಸ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಾಳೆ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗಬಹುದು. ನೆಕ್ಸ್ಟ್ ವೋಲ್ಟಾಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಏರ್ ಕಂಡೀಷನ್ ಬಗ್ಗೆ, ಎಸ್ಪೆಷಲಿ ರೂಮ್ ಏರ್ ಕಂಡೀಷನರ್ ಬಗ್ಗೆ ಒಂದು ಪಾಸಿಟಿವ್ ನ್ಯೂಸ್ ಅನ್ನ ಕೊಟ್ಟಿದೆ. ಸೊ ನೋಡಬಹುದು, room air conditioner market will grow to reach fifty thousand crore by twenty twenty nine. ಸುಮಾರು ಐವತ್ತು ಸಾವಿರ ಕೋಟಿ ತಲುಪಬಹುದು ಅನ್ನುವಂತ ಎಸ್ಟಿಮೇಷನ್ ಮಾಡಿದೆ. ಇದು ಎಸ್ಟಿಮೇಷನ್ ಅಷ್ಟೇ. So twelve percent C A G R ಅಲ್ಲಿ ಬೆಳಿಬಹುದು ಅಂತ ಕಾರಣದಿಂದ ವೋಲ್ಟಾಸ್ ಕೂಡ ಸುದ್ದಿಲಿರುತ್ತೆ. ಹಾಗೆ ಇತರೆ ಎ ಸಿ ಕಂಪನಿಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಬೇಕಾದ್ರೆ ಇಟ್ಕೊಳ್ಬಹುದು. ಆದ್ರೆ ಎಸ್ಪೆಷಲಿ ರೂಮ್ ಎ ಸಿಗೆ ಸಂಬಂಧಪಟ್ಟಂತೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿರೋದು. ಸೊ ರೂಮ್ ಎ ಸಿ ಯಾವೆಲ್ಲ ಕಂಪನಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾವ ಅಂತ ಕಂಪನಿಗಳನ್ನ ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಅಂಬರ್ ಎಂಟರ್ಪ್ರೈಸಸ್ ಇದೆ, ಅದು ರೂಮ್ ಎ ಸಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ನಂತರ I F L ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಆಕ್ಚುಲಿ ಪಾಸಿಟಿವ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ I F L finance crash ಆಗಿತ್ತು ಒಂದು ನ್ಯೂಸ್ನ ಕಾರಣಕ್ಕೆ. ನೋಡಬಹುದು, R B I special audit over, necessary measures taken to address regulatory concern. So ಹಿಂದೆ ಆರ್ ಬಿ ಐ ಕೆಲವೊಂದು ರಿಸ್ಟ್ರಿಕ್ಷನ್ ಅನ್ನ ಈ ಕಂಪನಿ ಮೇಲೆ ಹಾಕಿತ್ತು. ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ಕ್ರಾಶ್ ಕೂಡ ಕಂಡು ಬಂದಿತ್ತು. ಈಗ R B I special audit ಆಗಿದೆ. ಸೊ ನೀವು ಇಲ್ಲಿ ನೋಡಬಹುದು, I F L Finance completes rectification of deficiencies pointed out by R B I. ಹಾಗಾಗಿ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಬಟ್ ನೋಡೋಣ, ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ ಈ ಸ್ಟಾಕ್ ಅನ್ನು ಕೂಡ ನಾಳೆ. ನೆಕ್ಸ್ಟ್ ಜೆ ಎಂ ಫೈನಾನ್ಷಿಯಲ್, ಈ ಕಂಪನಿ ಮೇಲೆ ಸೆಬಿ ಕಣ್ಣಿಟ್ಟಿದೆ. ಯಾಕೆ ಅಂತ ನೀವು ಇಲ್ಲಿ ನೋಡಬಹುದು, S E B B issues warning to J M Financial over N C D issuances. Non convertible debentures issuance ಗೆ ಸಂಬಂಧಪಟ್ಟಂತೆ ಕಂಪನಿಗೆ ವಾರ್ನಿಂಗ್ ಕೊಟ್ಟಿದೆ. ಸೊ ರೆಗ್ಯುಲೇಟರಿ ವಾರ್ನಿಂಗ್, ಆ ಕಾರಣದಿಂದ ಜೆ ಎಂ ಫೈನಾನ್ಷಿಯಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ನಾಳೆ. ನಂತರ ಅದಾನಿ ಪೋರ್ಟ್ಸ್, ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ಅಂದ್ರೆ ನ್ಯೂಸ್ ಅಲ್ಲಿ ಸುಮಾರು ನಲವತ್ತೈದು ಸಾವಿರ ಕೋಟಿ ಎಕ್ಸ್ಪಾನ್ಷನ್ ಪ್ರಾಜೆಕ್ಟ್ ಗೆ ಒಪ್ಪಿಗೆ ಸಿಕ್ಕಿದೆ ಅನ್ನುವಂತ ನ್ಯೂಸ್ ಬಂದಿದೆ ರಿಪೋರ್ಟ್ ಮೂಲಕ. ಎಸ್ಪೆಷಲಿ ಮುಂದ್ರಾ ಪೋರ್ಟ್ ಅಲ್ಲಿ almost more than double capacity expansion plan ಇದು. ಹಾಗಾಗಿ ಅದಾನಿ ಪೋರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಹಾಗಾಗಿ ಸ್ಟಿಲ್ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ನಾಳೆ. ನಂತರ ಟಾರ್ಕ್ ಟಾರ್ಕ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಅದೇನಂದ್ರೆ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅಪ್ ಟು ಏಳ್ನೂರ ಐವತ್ತು ಕೋಟಿ ಫಂಡ್ ರೈಸಿಂಗ್ ಗೆ ನಿರ್ಧಾರ ಮಾಡಿದೆ. ಆ ಕಾರಣದಿಂದ ಟಾರ್ಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಒಂದು ರಿಸ್ಕಿ ಸ್ಟಾಕ್, ಐದ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜೊತೆಗೆ ಈ ಕಂಪನಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ ಗಳನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ಯಾವುದಾದ್ರೂ ಅಪ್ಡೇಟ್ಗಳು ಬಂದ್ರೆ ನಾಳೆ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.